ಇದರಿಂದ ನಮಗೆ ಒಂದು ಬಿ ವೈಟ್ ಮತ್ತೆ ಒಂದು ಮೆಡಿಸಿನ್ ಸೌತೆ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ರೆ ಖಂಡಿತ ಇವತ್ತು ಒಂದು ಟೊಮೆಟೊ ಬೆಳೆ ಬಗ್ಗೆ ಯಾಕಂತ ಹೇಳಿದ್ರೆ ಟೊಮೆಟೊ ಬೆಳೆ ಮಾಡೋವಾಗ ಸ್ವಲ್ಪ ಜನರು ಎಳುತ್ತಾ ಇದಾರೆ ಮತ್ತೆ ಇದು ತಳಿಗಳ ಬಗ್ಗೆ ಒಂದ್ ಸ್ವಲ್ಪ ಹೇಳಕ್ ಹೋದ್ರೆ ಸೊ ಇದ್ ಯಾಕೆ ಹಂಗ್ ಬರುತ್ತಾ ಇದ್ ಹಿಂಗ್ ಬರುತ್ತಾ ಅಂತ ಹೇಳ್ತಾ ಇದ್ದಾರೆ ಸೊ ತಳಿನ ಮುಂದೆ ಇಟ್ಕೊಂಡು ಮಾತಾಡೋಣ ಅಣ್ಣ ನೀವ್ ಹಾಕಿರೋಂತ ತಳಿ ಯಾವ್ದು ನಾವ್ದು ಬಾಹು ಅಂತ ಬಾಹು ರೇ ಬಾಹೋ ಈ ಇದರಲ್ಲಿ ಇಲ್ಲೇ ಏನದು ಬಾಹುಬಳಿನಾಗ ಹೇಳ್ತಾರಲ್ಲ ಬಾಹೋರೇ ಬಾಹು ಅಂತ ಅಣ್ಣ ಈಗ ಬಂದು ಫಸ್ಟ್ ಪ್ರಯತ್ನ ನಿಮ್ದು ಬಾಹೋದಲ್ಲಿ ಹೌದು ಇದರಿಂದ ಬೆಳಿತಾ ಯಾವ್ದು ಸಾಹೋ ಸಾಹು ಅದಾದ ನಂತರ ನಾವು ಆಲ್ಮೋಸ್ಟ್ ಇವಾಗ ಅವ್ರ ತಮ್ಮನ ಬಾಹು ಹೌದು ಹೆಂಗಿದೆ ನಿಮ್ಮ ಫೀಲಿಂಗ್ ಚೆನ್ನಾಗಿದೆ ಈ ಬೇಸಿಗೆಗೆ ವೆರೈಟಿ ಅಂದ್ರೆ ಈ ಟೆಂಪ್ರೇಚರ್ಗೆ ಇದು ಹೊಸ ವೆರೈಟಿ ಅದ್ ಕೊಟ್ಟಿದ್ದು ಚೆನ್ನಾಗಿ ಬಂದೈತೆ ಸೊ ಇದನ್ನ ಯಾರು ರೆಕಮೆಂಡ್ ಮಾಡಿದ್ರು ನಿಮ್ಗೆ ನಮ್ಗೆ ಯಾರೋ ಒಬ್ಬರು ಯೂಟ್ಯೂಬರ್ ರೆಕಮೆಂಡ್ ಮಾಡಿ ಯೂಟ್ಯೂಬರ್ ರೆಕಮೆಂಡ್ ಮಾಡಿದ್ರ ಯಾರಂತ ತಿಳ್ಕೊಬೋದ ಯೂಟ್ಯೂಬರು ಕೃಷ್ಣಪ್ಪ ಅಂತ ಕೃಷ್ಣಮೂರ್ತಿಯವರು ಇವರು ಓಕೆ ಸರ್ ಈಗ ಬಾಹು ತಳಿ ಹಾಕಿದ್ದೀರ ಓಕೆ ಒಟ್ಟಾರೆ ನೀವು ಈಗ ಈ ಹಂತಕ್ಕೆ ಎಷ್ಟು ದಿನ ಆಗಿದೆ ಸರ್ ಕರೆಕ್ಟಾಗಿ ಫಿಫ್ಟಿ ಡೇಸ್ ಆಗಿದೆ ಇದು ಫಿಫ್ಟಿ ಡೇಸ್ ಆಗಿದೆ ಸೊ ನಾನು ನಿಮ್ಮ ಅನಿಸಿಕೆ ಪ್ರಕಾರ ಫ್ರೂಟ್ ಸೆಟ್ಟಿಂಗಲ್ಲಿ ಸಾಹೋ ಬೆಸ್ಟು ಬಾಫೋ ಬೆಸ್ಟು ಸರ್ ಅಂದ್ರೆ ಸಾವನ ಬರುತ್ತೆ ನಾವು ಸಾವನ ರಿಜೆಕ್ಟ್ ಮಾಡ ಅಂತ ಹಳೆದ ಅಂತ ಅದನ್ನ ತೆಗೆದಾಕಂಗಿಲ್ಲ ಅಲ್ಲ ಏನಂದ್ರೆ ಬೇಸಿಗೆಗೆ ಸ್ವಲ್ಪ ವೈರಸ್ ಸ್ವಲ್ಪ ಅದು ಇದು ಅಟ್ಯಾಕ್ ಆಗ್ತೈತೆ ಅಂತ ನಾವು ಈ ವೆರೈಟಿ ವೈರಸ್ ಬ್ರ ನೀವು ನೋಡ್ಬೋದು ವೈರಸ್ ಕಡಿಮೆ ಇದಕ್ಕೆ ವೈರಸ್ ರೆಸಿಸ್ಟೆಂಟ್ ಆಗಿದೆಯಾ ಹೌದು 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 ಹಾ ಇನ್ನ ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಸೆಟ್ಟಿಂಗ್ ಅಷ್ಟೇ ನಾವು ಸಾಹು ಆಗಿದಾಗ ಏನಾಗ್ತೈತೆ ಅಂದ್ರೆ ಈ ಮಳೆ ಓವರ್ ಬಿದ್ದಾಗ ಇಷ್ಟು ಟೆಂಪರೇಚರ್ ಓವರ್ ಬಂದಾಗ ಈಗ ಫ್ರೂಟ್ಸ್ ಏನಾಯ್ತು ಡೌನ್ ಆಗ್ತೈತೆ ಡ್ರಾಪ್ ಜಾಸ್ತಿ ಆಗೋಯಿತು ನೀವು ಏನು ಕೊಟ್ರೇನೂ ಅಕ್ರ ನೋಡಿ ನೆಟ್ ಸೇ ಏನಾದರೂ ಕೊಟ್ಟರೆ ಕೂಡ ಅದಕ್ಕೆ ಈಲ್ಡ್ ಕಮ್ಮಿ ಆಗ್ತೈತೆ ಇದಂಗೆಲ್ಲ ಒಂದೇ ಫಾರ್ಮೇಷನ್ ಓಕೆ ಈಗ ಒಟ್ಟಾರೆ ಈಗ ಇಂದ ಒಂದು ಹಂತಕ್ಕೆ ಬರೋ ತಗೊಂಬಂದ್ಬಿಟ್ಟಿದ್ದೀರ ಈ ಹಂತದವರೆಗೂ ಲ್ಯಾಂಡ್ ತಯಾರಿಗೆ ಎಷ್ಟು ಗೊಬ್ಬರ ಕೊಟ್ಟಿದ್ರಿ ಕೊಟ್ಟಿಗೆ ಒಬ್ಬರು ಇದಕ್ಕೆ ಆಲ್ರೆಡಿ ನಿಮಗೆ ಒಂದು ಎಕ್ಸ್ಪ್ಲೈನ್ ಮಾಡಿ ನಾಟಿ ಮಾಡ ಕೇಳಿ ಪರವಾಗಿಲ್ಲ ಕೇಳಿ ಎಷ್ಟು ಗೊಬ್ಬರ ಕೊಟ್ಟಿದೀರಾ ಗೊಬ್ಬರ ನಾವು ನಾಟಿ ಗೊಬ್ಬರನೇ ಒಂದು 5 ಲೋಡ್ ಹಾಕಿದಿನ ಐದ್ ಲೋಡ್ ಹೌದು ಇನ್ನೇನಾದ್ರೂ ಕೋಳಿ ಕೊಬ್ರಾ ಏನಾದ್ರು ಕೊಟ್ಟಿದೀರಾ ಆ ಕೋಳಿ ಗೊಬ್ಬರ ಏನ ಹಾಕಿಲ್ಲ ಏನು ಕೊಟ್ಟಿಲ್ಲ ಡಿಎಪಿ 10 26 ಜಿಆಗ್ರಿನ ಹಾ ಮತ್ತೆ ಡಿ ಡಿಎಪಿ 10 26 ಜಿಆಗ್ರಿನ ಆಮೇಲೆ ಸರ್ ಇಂಡಿ ಏನಾದ್ರು ಕೊಟ್ಟಿದೀರಾ ಹಾ ಬೇವ ಇಂಡಿ ಇಂಡಿ ಹಾ ಸರಿ ಸರ್ ಆಮೇಲೆ ಇದು ಬಂದು ಲ್ಯಾಂಡ್ ಪ್ರಿಪರೇಷನ್ ಟೈಮಲ್ಲಿ ಅಲ್ಲಿ ಹಾಕಿದೀರಾ ಹೌದು ನಾ ಪೇಪರ್ ವಿಚಾರಕ್ಕೆ ಬಂದಾಗ ಯಾವ ಸೆಲೆಕ್ಟ್ ಮಾಡಿದೀರಾ ಸರ್ ಎಷ್ಟು ಮೈಕ್ರಾನ್ ಇದೆ ಇದು ಟ್ವೆಂಟಿ ಫೈವ್ ಮೈಕ್ರಾನ್ ಟ್ವೆಂಟಿ ಫೈವ್ ಮೈಕ್ರಾನ್ ಯಾವ ಸರ್ ಜಾತಿ ಮಲ್ಚಿಂಡಿಯಾನ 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 ಹೌದು ಓಕೆ ಸರ್ ಈಗ ಬಂದು ರೋಲ್ ಲೆಕ್ಕನ ಅದು ಸರ್ ತೂಕ ರೋಲ್ ಲೆಕ್ಕನೆ ರೋಲ್ ಹಂಡ್ರೆಡ್ ಎಷ್ಟು ಸರ್ ರೋಲು ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಓಕೆ ಸರ್ ಎಷ್ಟು ಅಡಿ ಇದು ಸರ್ ಇದು ಪೇಪರು ಫೋರ್ ಅಡಿ ನಾಲ್ಕು ನಾಲ್ಕು ಅಡಿ ಇದು ಸೊ ಸರಿ ಒಟ್ಟಾರೆ ಈಗ ಬಂದು ನೆಕ್ಸ್ಟ್ ಪ್ರಾಥಮಿಕ ಹಂತದಲ್ಲಿ ಕಾಡುವಂಥ ತೊಂದರೆಗಳ ಬಗ್ಗೆ ಮಾತಾಡೋಣ ಸರ್ ಕಾಂಡಾ ಕೊಳ್ಳೋ ರೋಗ ಬರ್ತದಲ್ವಾ ಸೊ ನೀವು ಡ್ರಿಂಚಿಂಗ್ ಏನಾದರೂ ಕೊಟ್ಟಿದ್ದು ಹೌದು ಡ್ರಿಂಚಿಂಗ್ ಏನಂದ್ರೆ ನೀವು ನಾಟಿ ಮಾಡಿದ್ದು ಟೂ ಡೇಸ್ಗೆ ರಾಡಿ ಫಾರಂ ಒಲಗ್ರದ್ದು ಕೊಟ್ಬೇಕು ವೈಟ್ ರೂಟ್ಸ್ ಎಲ್ಲ ಡೆವಲಪ್ ಅಲ್ಲ ನಾನು ಫಸ್ಟ್ ಟೈಮ್ ಎಕ್ಸ್ಪರಿಮೆಂಟ್ ಮಾಡಿರೋದು ಓಕೆ ಓಕೆ ಅದು ಅದಾದ ಮೇಲೆ ನಿಮಗೆ ಟೆನ್ ಡೇಸ್ ಟೆನ್ ಡೇಸ್ ಇಲ್ಲ ಫಿಫ್ಟೀನ್ ಡೇಸ್ ಒಳಗೆ ವಾಲ್ಯಂಪ್ಲೆಕ್ಸಿ ಮತ್ತು ಈಸಾಬಿ ಹ್ಞೂ ಅದಾದ್ಮೇಲೆ ಬೇರೆ ಏನ್ ಮೈಕ್ರೋನ್ ಒಂದು ಒಂದು ಅದು ಅಟ್ಕೊಂಡ್ರೆ ಗ್ರೋಥಿಂಗ್ ಆಗ್ತದೆ ಸೊ ಇದಿಷ್ಟೇ ಸಸಿ ಅನ್ನೋದೆಲ್ಲ ನಿಮಗೆ ಸಾಯೋದಾಗ್ಲಿ ಇಲ್ಲ ಇಲ್ಲ ತೊಂದರೆ ವಾಲಿಂಗ್ ಫ್ಲೆಕ್ಸ್ ಎಟ್ಮೇಲೆ ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆಲ್ಲ ಕಂಟ್ರೋಲ್ ಬಂದ್ ರಂಗೋಲೆ ಗಿಂಗೋಲೆ ಅದೆಲ್ಲ ಕಂಟ್ರೋಲ್ ಬಂದ್ ಸೊ ಒಟ್ಟಾರೆ ಈಗ ರಂಗೋಲೆ ಮಾತುಕ್ ಬಂದ್ರಿ ಇವಾಗ ಪ್ರಾಥಮಿಕ ಹಂತದ ಇವಾಗ ಕಾಂಡ ಕೊಳೆ ರೋಗ ಆದ್ಮೇಲೆ ಬರುವಂತದ್ದು ಹಸಿರು ಸೊಳ್ಳೆ ಹಸಿರು ಸೊಳ್ಳೆ ಇಂಥವಾಗೆಲ್ಲ ಸರ್ ಏನ್ ಸ್ಪ್ರೇ ಕೊಡ್ತಿದ್ದೀರಾ ಸರ್ ಸ್ಟಾರ್ಟಿಂಗು ಮಾಮೂಲಿ ನಾವು ಹ್ಮ್ ಮಾಮೂಲಿ ಲೋಕಲ್ ಲಿಮ್ಡ ಅವೆಲ್ಲ ಒಂದು ಕೋಟ ಕೊಡ್ತೀರಿ ಆಮೇಲೆ ಮಾಮೂಲಿ ನಿಮ್ಗೆ ಸಿಂಜೆಂಟದು ಸಿಮೋಡಿಸು ಹಲಿಕಾ ಓಕೆ ಎಕ್ಸ್ಪೋನ್ ಒಟ್ಟಾರೆ ಈ ಇವನ್ನೆಲ್ಲ ಕೊಡ್ತಾ ಇದ್ದಾಗ ಏನಾಗುತ್ತೆ ಹಸರು ಸೊಳ್ಳ ಇಂಥವೆಲ್ಲ ಪೂರ್ತಿ ಹತೋಟಿಯಲ್ಲಿ ಔಷಧಿಗಳಲ್ಲೇ ಕಂಟ್ರೋಲಲ್ಲಿ ಏನಾಗ್ತೈತೆ ಅಂದ್ರೆ ನಾವು ಟೆನ್ ಡೇಸ್ ಬಿಡಬಾರ್ದು ಯಾವುದೇ ಒಂದು ಕಪ್ ಯಾಕಂದ್ರೆ ಈ ಸಮ್ಮರ್ ಸೀಸನ್ ಅಲ್ಲಿ ಮಾತ್ರ ಸಮ್ಮರ್ ಸೀಸನ್ ಅಲ್ಲಿ ಏನಂದ್ರೆ ಟ್ರಿಪ್ಸ್ ವೈಟ್ ಪ್ಲೇ ಜಾಸ್ತಿ ಇರ್ತೈತೆ ವೈಟ್ ಪ್ಲೇಗೆಲ್ಲ ನೀವು ಪ್ಲಸೋ ಮಾಮೂಲಿ ಬಿ ಎಸ್ ಎಫ್ ಎಫಿಕಾನ್ ಮತ್ತೆ ಮೊಮೆಂಟೊಮೆಂಟೊ ಎನರ್ಜಿ ಈ ಒಂದು ನಾಲ್ಕೈದು ನಾಲ್ಕೈದು ಸ್ಪ್ರೈ ನೀವು ಕರೆಕ್ಟ್ ಆಗಿ ಕುಟ್ಕೊಂಡ್ಬಿಟ್ರೆ ಗ್ರೋತ್ ಮೇಲೆ ನೀವು ಬೇಕಾದ್ರೆ ಆಲ್ಟರ್ನೇಟ್ ಬೇರೆ ಮಾಡ್ಕೊಂಬಿಟ್ಟು ಇದು ಒಂದು ಪ್ರತಿ ಪ್ರತಿ ಒಂದು ಕೋಟಲ್ಲೂ ಒಂದು ವಿಭಿನ್ನವಾದ ಔಷಧ ಹೌದೌದು ಒಂದೇ ವಿಧವಾದ ಔಷಧಿ ರಿಪೀಟ್ ಈಗ ನಾವು ನಾವು ಹೋಗಿ ಅಂಗಡಿ ಕೇಳಿದ್ರೆ ಅವರು ಒಂದು ನಾಲ್ಕೈದು ಎತ್ತಾಕ್ತಾರೆ ಅಲ್ಲ ನನ್ ಸಜೆಷನ್ ಅಷ್ಟೇ ಅಲ್ಲ ಈಗ ಅಂಗಡಿಯಲ್ಲಿ ಅಲ್ಲೋದ್ ಕೇಳಿದಾಗ ತ್ರಿಪ್ಸ್ ಅಂತ ಇದೆಲ್ಲ ಕೇಳಿದ್ರೆ ಮೂರು ನಾಲ್ಕು ಕೊಡ್ತಾರೆ ಹೇಳ್ತಾ ಇರೋದು ಒಂದೊಂದೇ ಹೊಡಿಬೇಕು ಅಲ್ಲ ಒಂದು ಒಂದು ಹೊಡಿಯಕಂತೂ ಬರಕೆ ಬರಲ್ಲ ಒಂದು ಹೊಡಿತೀನಂದ್ರೆ ಇಲ್ಲ ಬಟ್ ಅಂಗಡಿನ ರೋಗಕ್ಕೆ ಟ್ರಿಪ್ಸ್ಗೆ ವೈಟ್ಗೆ ಮತ್ತೆ ಊಜಿಗೆ ಮತ್ತೆ ಹಸಿರು ಸೊಳ್ಳೆಗೆ ಸುಳಿ ಬರೋದಿಕ್ಕೆ ಐದು ತರ ಹಾಕಿದ್ರೆ ಯಾವ್ದು ವರ್ಕ್ ಮಾಡ್ತೈತಿ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಊಜಿಗೆ ಹೊಡಿತೀರಾ ಟ್ರಿಪ್ಸ್ ಮೇಲೆ ಎರಡೇ ನಿಮ್ಗೆ ಆ ಈ ಬೇಸಿಗೆನ ಅಂತ ರೋಗ ಗಿಡ ಏನು ಬರ ಸರ್ ಈಗ ಓಜಿ ವಿಚಾರಕ್ಕೆ ಬಂದಾಗ ಹತೋಟಿ ಕ್ರಮಗಳಲ್ಲಿ ನೀವೇನು ನಾನು ಸುಮಾರು ಕಡೆ ಏನಂದ್ರೆ ಟ್ರಾಪ್ಸ್ ಅದು ಇದು ಏನೇನೋ ಹಾಕಿರ್ತಾರೆ ಊಜಿಗೂ ತೂಟಾಕೋ ವ್ಯತ್ಯಾಸ ಗೊತ್ತಿಲ್ಲ ಅದೇ ನಮ್ಮ ರೈತರು ಏನೋ ಊಜಿಗೂ ತೂಟಾಗೋ ವ್ಯತ್ಯಾಸ ಗೊತ್ತಿಲ್ಲ ಸೊ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟ ಚೆನ್ನಾಗಿರ್ತದೆ ಊಜಿಗೆ ಏನಿಲ್ಲ ಸರ್ ಒಂದ್ ಸ್ಪ್ರೈ ಯಾಕೆ ಕೊಡ್ಬೇಕಂದ್ರೆ ತರ್ಟಿ ಡೇಸ್ ಆದಾಗ ನೀವು ಡಿಲ್ಗೇಟ್ ಹೊಡಿಬೇಕು ಎನಿ ಫಾರ್ಮರ್ ಡಿಲ್ಗೆಟ್ ಆ ಟೈಮಲ್ಲಿ ಬಿದ್ದರೆ ನಿಮ್ಗೆ ಊಜಿ ಅದು ಇದು ಸ್ವಲ್ಪ ಕಂಟ್ರೋಲ್ ಆಗ್ತದೆ ಆಮೇಲೆ ನಿಮಗೆ ಒಂದು ಫಾರ್ಟಿ ಡೇಸ್ ಫಾರ್ಟಿ ಫೈವ್ ಡೇಸ್ ಆದ್ಮೇಲೆ ಕಿಂಡೆಕ್ಸ್ ಒಂದು ಸ್ಪ್ರೈ ಕೊಟ್ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಊಜಿ ಕಡಿಮೆ ನೀವೇನಿ ಪಕ್ಕದಲ್ಲಿ ಬೇಕು ಸೊರೆ ಗಿಡ ಇರಲಿ ನೀವು ಹತ್ತು ಕಡೆ ನೋಡ್ಬೋದು ಸೊರೆ ಸೊರೆ ಗಿಡ ಇದೆ ನಾನು ಮಿಸ್ ಕಟ್ಟಿದ್ದೀನಿ ನೋಡಿ ಆ ಸೈಡಲ್ಲಿ ಖಂಡಿತ ಹೌದು ಅಲ್ವಾ ಅದು ಫುಲ್ಲು ಸೊರೆ ಫ್ಯಾಟ್ ಅದು ನೀವು ಸೊರೆ ಗಿಡ ಮತ್ತೆ ಆಗ್ಲಿ ಗಿಡ ಹೀರೆಕಾಯಿ ಇದ್ದಾಗ ನಿಮಗೆ ಊಜಿ ಯಥೇಚ್ಛವಾಗಿತ್ತು ಬದನೆ ಗಿಡ ಅದೆಲ್ಲ ಇದ್ದಾಗ ಬಟ್ ಏನಿಲ್ಲ ಟೂ ಟೈಮ್ ನೀವು ಕರೆಕ್ಟಾಗಿ ಊಜಿಗೆ ಕರೆಕ್ಟ್ ಆಗಿ ಹೊಡೆದ್ರೆ ಬರೋದೇ ಇಲ್ಲ ಖಂಡಿತ ಸರ್ ಇದೊಂದು ಒಳ್ಳೆ ಅಭಿಪ್ರಾಯ ಈ ತೂಟ ಬರುತ್ತಲ್ವಾ ತೂಟನೂ ಅದರಲ್ಲೇ ಕಂಟ್ರೋಲ್ ಆಗಿಬಿಡ್ತದೆ ಉತ್ಪತ್ತಿ ಈಗ ನೀವು ಫಾರ್ಟಿ ಡೇಸ್ ಎಕ್ಸ್ಬೋನಸ್ ಒಡೆ ಹೊಡಿತೀರ ಎಕ್ಸ್ಬೋನಸ್ ಹೊಡೆದ್ಮೇಲೆ ನಿಮಗೆ ಫಿಫ್ಟೀನ್ ಡೇಸ್ ನಿಮ್ಗೆ ಬರಲ್ಲ ಏನೂ ಬರೋದಿಲ್ಲ ಹೌದು ಈಗ ಒಂದ್ ಅದನ್ನ ಸ್ಪ್ರೇ ಮಾಡ್ಬಿಟ್ರೆ ಹುಳಾನೇ ಬೆಳೋದಿಲ್ಲಾ ಒಂದು ಹದಿನೈದ್ ದಿನ ಮತ್ತೆ ನಾವು ರಿಪೀಟ್ ಮಾಡಂಗಿಲ್ಲಾ ಇನ್ನೊಂದ್ ಎರಡ್ ಸ್ಪ್ರೇ ಆದ್ಮೇಲೆ ಒಂದ್ ಅಷ್ಟು ಸ್ವಲ್ಪ ಈ ಒಂದ್ ಪಿಕಿಂಗ್ ಆ ಟೈಮಲ್ಲಿ ಇನ್ನೊಂದ್ ಸಾರಿ ಎಕ್ಸ್ಬೋನನ್ಸ್ ಮಾಡ್ಬಿಟ್ರ ಆಲ್ಮೋಸ್ಟ್ ಕಂಟ್ರಲ್ ಮತ್ತೆ ಇನ್ನೊಂದ್ ಹದಿನೈದ್ ದಿನ ಚಿಂತೆನೇ ಇಲ್ಲ ಎಕ್ಸ್ಬೊನಸ್ ಎಲ್ಲಾ ಕೊಯ್ಲಿಗ್ ಬಂದ್ಬಿಡುದ್ ನಮ್ ರೈತರ ಏನ್ ಮಾಡ್ಬಿಟ್ಟಿದ್ರೆ ಬರೀ ಟಮಾಟಾಗೆ ಎಕ್ಸ್ಬೋನಸ್ ಓಕೆ ಸರಿ ಸರ್ ಈಗ ಒಟ್ಟಾರೆ ಬೇಸಿಕ್ ಸರ್ ಬರುವಂತ ಒಂದು ಗೊಬ್ಬರದ ವಿಚಾರಕ್ಕೆ ಬಂದಾಗ ಏನೇನು ಇವಾಗ ಡ್ರಿಪ್ ಫರ್ಟಿಲೈಸರ್ಸ್ ಏನ್ ಕೊಟ್ಟಿದೀರ ಇಲ್ಲಿ ತನಕ ನಾನು ಡ್ರಿಪ್ಗೆ ನೀವು ಶಕ್ತಿಮಾನ ಮತ್ತೆ ಕೊಕೋಲಿ ಅಂತ ಕೊಕೋಲಿ ಮೈಕ್ರೋನ್ ಹೌದು ಈ ವಲಗ್ರದ ಮಾಮೂಲಿ ಒಂದೊಂದು ಒಂದು ಫೋರ್ ಟೈಮ್ಸ್ ಬಿಟ್ಟಿದ್ದೀನಿ ನೀವು ಅಂದ್ರೆ ಕೆಮಿಕಲ್ ಗೊಬ್ಬರಗಳನ್ನ ಕಡಿಮೆ ಮಾಡಿಲ್ಲ ನಾನು ನೀವು ಇಲ್ಲ ಬಿಡ್ತೀರ ಆಗ್ಲಿ ಟ್ವೆಲ್ ಸಿಕ್ಸ್ಟೀನ್ ಆಗ್ಲಿ ಇವತ್ತಿಗೂ ನಾನು ಬಿಟ್ಟಿಲ್ಲ ಇನ್ನ ಕೊಟ್ಟಿಲ್ಲ ಕೊಟ್ಟಿಲ್ಲ ಹಾ ಡ್ರಿಪ್ ಗೊಬ್ಬರ ಕೊಟ್ಟಿಲ್ಲ ನೀವು ನಾವು ಏನು ಹೇಳಿದರೋ ನಂಬತಾರೆ ಬಟ್ ನಾನಂತೂ ಕೊಟ್ಟಿಲ್ಲ ಯಾಕಂದ್ರೆ ನಾಟಿ ಗೊಬ್ಬರ ಯಥೇಚ್ಛವಾಗಿ ಹೊಡೆದಿದ್ದು ಸರಿ ಸರಿ ಇದು ಇದು ನೀವು ಹೇಳ್ತಿರೋದು ಒಂದು ಕರೆಕ್ಟ್ ಯಥೇಚ್ಛವಾಗಿ ಕೆಮಿಕಲ್ ಗೊಬ್ಬರ ಕೊಟ್ಟಾಗ್ಲೂ ಗಿಡಕ್ಕೆ ಸ್ಟ್ರೆಸ್ ಅನ್ನೋದು ಬರ್ತದೆ ಮೇಲೆ ಬಿಸಿ ಕೆಳಗಡೆ ಬಿಸಿ ಆದ್ರೆ ಫ್ಲವರ್ ಡ್ರಾಪ್ ಇನ್ನೊಂದು ಒಂದು ಚಾನ್ಸಸ್ ಜಾಸ್ತಿ ಇರ್ತದೆ ನೀವು ಬರೀ ಒಂದು ಲಿಕ್ವಿಡ್ ಗಳನ್ನು ಬಿಟ್ಕೊಂಡೆ ಮೈಂಟೇನ್ ಮಾಡ್ಕುತ್ತಾ ಬಂದಿದ್ದೀರಾ ಬಟ್ ಸರ್ ಈಗ ಬಾಹೋ ತಳಿ ನಿಮ್ಮ ಪ್ರಕಾರ ಬೆಸ್ಟ್ ಇಲ್ವಾ ಇಲ್ಲ ಇಲ್ಲ ಬೆಸ್ಟ್ ಓಕೆ ನಾನು ಸಮ್ಮರ್ ಗೆ ರೆಕಮೆಂಡ್ ಮಾಡೋದಂದ್ರೆ ಇದೆ ಬೆಳ್ದಿರೋದು ಬೆಳೆದಿರೋ ನಾಲ್ಕೈದು ವರ್ಷದಿಂದ ಮಾಡ್ತಾ ಇದ್ರೆ ಬಟ್ ವೆರೈಟಿ ಅಂದ್ರೆ ಆದ್ಮೇಲೆ ವೆರೈಟಿ ಅಪ್ಸ್ ಬರ್ತಾ ಅದನ್ನ ನೋಡ್ಬೇಕು ಅನ್ನೋದಿಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇರ್ತೈತೆ ಖಂಡಿತ ಸೊ ಇಲ್ಲಿ ತನಕ ಒಂದು ಐವತ್ತು ದಿನದ ಬೆಳೆ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಕೊಟ್ಟಿದ್ದೀರಾ ನಿಮ್ಗೆ ನಮ್ ಕಡೆಯಿಂದ ಧನ್ಯವಾದಗಳು ಅರುಣ್ ಸರ್ ಹಿಂಗೆ ಚೆನ್ನಾಗಿ ಬೆಳೆನ ಮಾಡಿ ಮತ್ತೆ ಈಗ ಕಟ್ಸ್ಬೇಕು ಇದೆಲ್ಲ ಕಟ್ಸ್ತಾ ಇದ್ದೀರಾ ಆಲ್ಮೋಸ್ಟ್ ನೋಡಿ ಸ್ನೇಹಿತರೆ ಅಲ್ಲೆಲ್ಲ ಆಲ್ಮೋಸ್ಟ್ ಕಟ್ಟಿದ್ದಾರೆ ಇನ್ನ ಈ ಕಡೆ ಅದೆಲ್ಲ ಕಟ್ತಾ ಇದಾರೆ ಬ್ರೇಕ್ ತಗೊಂಡಿದ್ದಾರೆ ನಾಷ್ಟಾಗ ಹೋಗಿದ್ದಾರೆ ಹೆಂಗಸರೆಲ್ಲ ಸೊ ಬಂದು ಔಷಧಿ ರೇಟ್ ಇಲ್ಲ ಸರ್ ಇನ್ನೊಂದು ಸರ್ ನಾನು ಹೇಳ್ತೀನಿ ಆ ಈ ರೈತರು ವಿಚಾರನೇ ಅಷ್ಟು ನಾವು ಬೆಳೆ ಮಾಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಇವಾಗ ರೇಟ್ ಇಲ್ಲ ಅಂತ ನೀವು ಬೆಳೆನ ಬಿಟ್ಟಿಲ್ಲ ಅಕಸ್ಮಾತ್ ಇವಾಗ ಬೆಳೆನ ಬಿಟ್ಬಿಡ್ತೀರಾ ಪ್ರೈಸ್ ಜಂಪ್ ಆಯ್ತು ಬೆಳೆ ನಿಲ್ಸಕ್ ಆಗುತ್ತೆ ಅಷ್ಟೇ ಏನ್ಗಾದ್ರೂ ಇರ್ಲಿ ಧೈರ್ಯ ಮಾಡಿ ಮಾಡ್ತಾ ಇದ್ದೀರಾ ಖಂಡಿತ ಒಂದು ಒಳ್ಳೆ ಪ್ರೈಸ್ ಸಿಕ್ಲೆ ಅಂತ ನಮ್ಮ ಕಡೆಯಿಂದ ಇದಿದೆ ಯಾಕಂತ ಹೇಳಿದ್ರೆ ಎಕರೆಗಳ ಎಕರೆಗಳೇನು ಹಾಕಿಲ್ಲ ನೀವು ನೀವು ಇರೋ ನಿಮ್ಮ ಲ್ಯಾಂಡ್ ಇರೋದ ಎರಡು ಎಕರೆ ಎರಡು ಎಕರೆ ಒಂದು ಎಕರೆ ಒಂದು ಟಮೊಟೊ ಹಾಕಿದ್ರೆ ಇನ್ನೊಂದು ಎಕರೆ ಬೇರೆ ಬೆಳೆ ಮಾಡಿದ್ರೆ ಇದೇ ರೀತಿ ಎಲ್ಲ ರೈತರು ಯೋಚನೆ ಮಾಡಿಬಿಟ್ರೆ ಖಂಡಿತವಾಗ್ಲೂ ಟೊಮೊಟೆಗೆ ಒಂದು ಮಿನಿಮಮ್ ರೇಟ್ ಇದ್ದೇ ಇರ್ತದೆ ಸೊ ಇದು ನಾನು ಸುಮಾರು ಸಲ ಬಡ್ಕೊತಾನೆ ಇರ್ತೀನಿ ರೈತರ ಜೊತೆ ಬಟ್ ಯಾರು ನನ್ನ ಮಾತಿಗೆ ಬೆಲೆನೇ ಕೊಡಲ್ಲ ಇದೆ ಅಂತ ಹೇಳ್ಬಿಟ್ಟು ಗಟ್ಟಲೆ ಅದನ್ನೇ ಹಾಕ್ತಾರೆ ಸೊ ಅದೊಂದು ಮಾತ್ರ ಕಂಟ್ರೋಲ್ ಮಾಡ್ಕೊಂಡಿಲ್ಲ ಇನ್ನ ಅದನ್ನ ಕಂಟ್ರೋಲ್ ಮಾಡ್ಕೊಂಡ್ಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು